ರಾಜ್ಯದ ಎಲ್ಲ ಬಂಧು ಬಾಂಧವರಿಗೂ ಮತ್ತು ವಿಶೇಷವಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡದ ಬಂಧು ಮಿತ್ರರಿಗೆ ನರೇಂದ್ರ ಮೋದಿ ಅಭಿಮಾನಿ ಬಳಗದಿಂದ ನಮಸ್ಕಾರ. ಸ್ನೇಹಿತರೆ, ನಮ್ಮ ರಾಜ್ಯದ ಈ ಮಾಧ್ಯಮ ಮಿತ್ರರೇನಿದಾರಲ್ಲ, ಇವರಿಗೆ ರಾಜಕಾರಣಿಗಳನ್ನು ಹೊಗಳಿ ಭಟ್ಟಂಗಿತನ ಮಾಡೋದಂತಂದರೆ ತುಂಬ ಖುಷಿ ಕಾಣಿಸುತ್ತೆ. ಏನು ವಿಷಯಗಳನ್ನು ಅವರು ಪ್ರಸಾರ ಮಾಡಬೇಕು ಅದನ್ನು ಬಿಡ್ತಾರೆ, ಮಾಡಲಾರ್ದೆಲ್ಲ ಕಾಂಚಿ ಪಿಂಚಿ ಸುದ್ದಿಗಳನ್ನೆಲ್ಲ ಚಾನಲ್ನಲ್ಲಿ ವೈರಲ್ ಮಾಡ್ತಾರೆ. ನೀವು ಅನೇಕ ಸಲ ಕೇಳಿರ್ಬೋದು, ಜನಪ್ರಿಯ ಶಾಸ ಶಾಸಕರಾದಂಥ ಸೋ ಆ್ಯಂಡ್ ಸೋ ರಸ್ತೆಯಲ್ಲಿ ಹೋಗುವಾಗ ಒಂದು ಸಣ್ಣ ಅಪಘಾತವಾಗಿತ್ತು. ತಕ್ಷಣ ಶಾಸಕರು ಕೆಳಗಿಳಿದು ಆ ಗಾಯಾಳುವನ್ನು ತಮ್ಮ ಕಾರಿನಲ್ಲಿ ಹಾಕಿಕೊಂಡು ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಮಾನವೀಯತೆಯನ್ನು ಮೆರೆದರು. ಇದು ರಸ್ತೆ ಮೇಲೆ ಹೋಗುವ ಭಿಕ್ಷುಕ ಕೂಡ ಈ ಕೆಲಸ ಮಾಡಿ ಮಾಡ್ತಾನೆ. ಇದು ಮಾನ್ ಮನುಷ್ಯತ್ವ, ಇದು ಪ್ರತಿಯೊಬ್ಬರು ಮಾಡಲೇಬೇಕು. ಇದನ್ನು ರಾಜಕಾರಣಿಗಳೇ ಮಾಡಬೇಕಂತ ಏನಿಲ್ಲ. ಇದನ್ನೇ ಒಂದು ದೊಡ್ಡ ಜಗತ್ತಿನ ಎಂಟನೇ ಅದ್ಭುತ ಅನ್ನೋ ಥರ ಪ್ರಸಾರ ಮಾಡ್ತಾರೆ. ನಿನ್ನೆ ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬ ಆಗಮಿಸಿದರು. ಅವ್ರು ರಸ್ತೆಯಲ್ಲಿ ಹೋಗುವಾಗ ಅಚಾನಕ್ಕಾಗಿ ಒಂದು ಆಂಬ್ಯುಲೆನ್ಸ್ ಬಂತು. ಮುಖ್ಯಮಂತ್ರಿಯಾಗಿ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿದರು. ಕಾರ್ಗಳನ್ನು ತಮ್ಮ ಕಾರ್ಗಳನ್ನೆಲ್ಲ ಪಕ್ಕಕ್ಕೆ ತಗೊಂಡು ಅದಕ್ಕೆ ದಾರಿ ಮಾಡಿಕೊಟ್ರು. ಅದನ್ನೇ ನಮ್ಮ ಪಬ್ಲಿಕ್ ನೆಕ್ಸ್ಟ್ ವಿನಯ್ ರೆಡ್ಡಿಗಾರು ಅದನ್ನೇ ದೊಡ್ಡದಾಗಿ ಒಂದು ಇದರಲ್ಲಿ ಚಾನಲಲ್ಲಿ ಹಾಕಿ ಪುಂಗಿ ಊದ್ತಾ ಇದ್ದಾರೆ. ಇದರಿಂದ ಈ ರಾಜಕಾರಣಿಗಳಿಗೆ ಭಟ್ಟಂಗಿತನ ಮಾಡೋದಾಗ್ತೈತಿ. ಇದೇನು ದೊಡ್ಡ ವಿಷಯ ಅಲ್ಲಿ. ಅನೇಕ ಸಲ ನೀವು ನೋಡಿರ್ಬೋದು. ಇನ್ನೂ ರಾಜ್ಯದಲ್ಲಿ ಬಿ ಜೆ ಪಿಯನ್ನು ಅರವತ್ತ್ಮೂರಕ್ಕೆ ಡಬ್ಬ ಹಾಕಿದಂಥ ರಾಜಾ ಹುಲಿಯವರು ಕಾಂಗ್ರೆಸ್ಸಿನ ವಿರುದ್ಧ ಹೋರಾಟ ಮಾಡಿ ಪಾದಯಾತ್ರೆ ಮಾಡುವಾಗ ಅಕಸ್ಮಾತಾಗಿ ಎಮ್ ಟಿ ಆರ್ ಕ್ಯಾಂಟೀನಲ್ಲಿ ಹೋಗಿ ಬೆಣ್ಣೆ ದೋಸೆ ತಿಂದು ಕಾಫಿಯನ್ನು ಸವಿದರು. ಧಾರವಾಡ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಸಿದ್ಧಾರೂಢ ಮಠಕ್ಕೆ ಭೇಟಿ ಕೂತ ಕೊಟ್ಟಾಗ ಶ್ರೀಗಳವರ ದರ್ಶನ ಪಡೆದು ಹೊರಗೆ ಬಂದ ತಕ್ಷಣ ಗಿರ್ಮಿಟ್ ಮಿರ್ಚಿ ತಿಂದು ಚಹಾ ಕುಡಿದರು. ಸಾವಿರಾರು ಜನ ರೈತರನ್ನು ಮಣ್ಣಲ್ಲಿ ಮುಚ್ಚಿ ಮಣ್ಣಿನ ಮಗ ಎಂದು ಬಿಂಬಿಸುವ ಮಣ್ಣಿನ ಮಕ್ಕಳು ಬೆಳಗಾವಿಗೆ ಬಂದಾಗ ಕುಂದ ಮತ್ತು ಬಡಂಗ್ ತಿಂದರು. ಜಮೀರ್ ಅಹ್ಮದ್ ಖಾನ್ ಅವರ ಒತ್ತಾಯದ ಮೇರೆಗೆ ಬಸವರಾಜ ಬೊಮ್ಮಾಯಿ ಅವರು ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿ ತಲೆ ಮೇಲೆ ಟೋಪಿ ಹಾಕಿಕೊಂಡು ಶಿರ್ಕುಂಬ ಕುಡಿದು ಬಿರಿಯಾನಿಯನ್ನು ರುಚಿ ನೋಡಿದರು. ಇವೇನು ಸುದ್ದಿ ಏನ್ರಿ ಇವು? ಮಿಸ್ಟರ್ ವಿನಯ್ ರೆಡ್ಡಿಗಾರು, ಇವಕ್ಕೆ ಸುದ್ದಿ ಅನ್ನಂಗಿಲ್ಲ, ಇವು ಇವು ಕಾಂಚಿ ಪಿಂಚಿ ಸುದ್ದಿ. ನಿಮಗೆ ಸುದ್ದಿ ಪ್ರಸಾರ ಮಾಡೋದಿತ್ತಂದ್ರೆ ರಾಜ್ಯದಲ್ಲಿ ಮೂರೂ ಪಕ್ಷದ ರಾಜಕಾರಣಿಗಳನ್ನು ಏನು ಕೃಷ್ಣನ ಲೆಕ್ಕದಾಗ ಏನು ಮುಂಡಾಯಿಸ್ಯಾರಲ್ಲ ಸಾವಿರಾರು ಕೋಟಿ ರೂಪಾಯಿ, ಅದನ್ನು ಪತ್ತೆ ಹಚ್ಚಿ ಪ್ರಸಾರ ಮಾಡಿರಿ. ನೂರಾರು ಎಕರೆ ಜಮೀನನ್ನು ನುಂಗಿ ನೀರು ಕುಡ್ದಾರೆ ಸರ್ಕಾರಿ ಜಮೀನು, ಇಂಥದ್ದು ಪ್ರಸಾರ ಮಾಡಿರಿ. ಅನೇಕ ಕೆಲವರು ರಾಜಕಾರಣಿಗಳು ಏನು ಎಕ್ಸ್ಟ್ರಾ ಸ್ಟೆಪ್ನಿ ಇಟ್ಟಿರ್ತಾರೆ ಕಂಡು ಕಂಡಲ್ಲಿ ಒಂದು, ಅದರ ಬಗ್ಗೆ ಜನರಿಗೆ ಮಾಹಿತಿ ಕೊಡ್ರಿ. ಅದನ್ನೆಲ್ಲ ಬಿಡೋದು ಇವು ಕಾಂಚಿ ಪಿಂಚಿ ಬಿಸ್ಕಿಟ್ ತಿಂದರು, ಚಹಾ ಕುಡಿದ್ರು, ಗಿರ್ಮಿಟಿ ಮಿರ್ಚಿ ತಿಂದರು, ಮತ್ತು ಏನು ತಿನ್ಬೇಕು ಅವರು? ಜನ ಇದರಿಂದ ಏನು ತಿಳ್ಕೊತಾರೆ, ಏನು ಅಪಾರ್ಥ ಮಾಡ್ಕೊಳ್ತಾರಿಲ್ಲೋ? ಏನು ಇವು ರಾಜಕಾರಣಿಗಳು ಯಾವಾಗ ಒಂದು ಸಲ ಇಂಥವೆಲ್ಲ ಮನುಷ್ಯರು ತಿಂದು ತಿಂತಾರೆ, ಬಾಕಿ ಟೈಮ್ನಾಗ ಬರೀ ಏನು ಗೊಬ್ಬರನ ತಿಂತಾರೆ ಅಂತ ತಿಳ್ಕೊಬೇಕು ಜನ ಹೆಂಗೆ ಅವ್ರ ಬಗ್ಗೆ? ಅಷ್ಟು ನಿಮಗೆ ಕಾಮನ್ ಸೆನ್ಸ್ ಇಲ್ವಾ? ಹ್ಞೂ ನಾವು ಏನು ತಿನ್ನೋದ ತಿಂದಿರ್ತಾರೆ ದಿವಸ, ಅದನ್ನೇ ಏನು ದೊಡ್ಡ ಚಾನೆಲ್ ಒಳಗೆ ಪ್ರಸಾರ ಮಾಡೋದು? ಅದನ್ನು ಏನೋ ಒಂದು ಪುಟಗೋಸಿ ಅದಕ್ಕೆ ಪ್ರಸಾರ ಮಾಡೋದಿತ್ತು ಅಂತಂದರೆ ಇಂಥ ಮಾಹಿತಿ ಕೊಡಿರಿ. ಎಷ್ಟೋ ರಾಜಕಾರಣಿಗಳು ದುಷ್ಟ ದುರ್ಯೋಧನರ ಜೊತೆಗೆ, ಸಮಾಜಘಾತಕರ ಜೊತೆಗೆ ಅನೇಕ ಕಂತ್ರಿ ಕೆಲಸ ಮಾಡ್ತಿರ್ತಾರೆ, ವ್ಯವಹಾರ ಮಾ ಅವ್ಯವಹಾರ ಮಾಡ್ತಿರ್ತಾರೆ. ಅದನ್ನು ಪತ್ತೆ ಹಚ್ಚಿ ಅದನ್ನು ಜನರಿಗೆ ಮುಂದಿಡ್ರಿ. ಆ ಲೂಟಿ ಮಾಡ್ಯಾರಲ್ಲ ಸಾವಿರಾರು ಕೋಟಿ ರೂಪಾಯಿ, ಅದ್ರ ಬಗ್ಗೆ ಮಾಹಿತಿ ಕೊಡ್ರಿ ಜನರಿಗೆ. ಪಕ್ಷಕ್ಕೆ ದ್ರೋಹ ಮಾಡಿ ಉಣ್ಣಮನಿ ಜಂತಿ ಎಣಿಸಿ ಬೇರೆ ಕಡೆ ಹೋಗಿ ಮತ್ತು ವಾಪಸ್ ಪುರಾಣ ಪತಿ ಮೇರ ಪರಮೇಶ್ವರ್ ಅಂತ ಬರ್ತಾರಲ್ಲ, ಅಂಥ ಹಲಾಲ್ ಟೋಪಿ ರಾಜಕಾರಣಿಗಳ ಬಗ್ಗೆ ತೋರಿಸ್ರಲ್ಲ, ಯಾರು ಬೇಡ. ಅದನ್ನು ಬಿಟ್ಟು ಮಿರ್ಚಿ ತಿಂದರು, ಚಹಾ ಕುಡಿದ್ರು, ಸಿಗರೇಟ್ ಸೇದಿದ್ರು. ಪುಣ್ಯಕ್ಕೆ ನಿನ್ನೆ ನಮ್ಮ ಸಿದ್ದರಾಮಯ್ಯನವರಿಗೆ ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಈಗ ಅವ್ರಿಗೆ ಒಂದಕ್ಕೆ ಬಂದಿಲ್ಲ ಅವ್ರಿಗೆ ರಸ್ತೆದಾಗ ಹೋಗೋ ಹೊತ್ನ್ಯಾಗ. ಯಾಕಂದ್ರೆ ಅದು ಏನು ತಡೆದ್ರು ಅದು ಇವು ತಡೆಯೋಕೆ ತಡ್ಕೊಳಕ್ಕೆ ಆಗಂಗಿಲ್ಲ. ಹಸಿ ಹಸಿವಾದ್ರೆ ತಡ್ಕೊಳ್ಬೋದು, ನೀರಡಿಕೆ ಆದ್ರೆ ತಡ್ಕೊ ತಡ್ಕೊಬೋದು, ಒಂದಕ್ಕೆ ಎರಡಕ್ಕೆ ಬಂದ್ರೆ ತಡ್ಕೊಳಕ್ಕೆ ಆಗೋದಿಲ್ಲ. ಅಕಸ್ಮಾತ್ ಅಕಸ್ ಏನಾರ ಹಂಗೆ ಬಂದಿತ್ತಂತಂದರೆ ಸಿದ್ದರಾಮಯ್ಯನವರಲ್ಲೇ ಸ್ವಲ್ಪ ಡ್ರೈವರ್ಗೆ ಹೇಳ್ತಿದ್ರು, ಸ್ವಲ್ಪ ಗಾಡಿ ಸೈಡ್ ತೋಪ ಯಾವ್ದಾರ ಗಿಡದಿಂದ ಅಂತೇಳಿ. ಅಲ್ಲಿ ಹೋಗಿ ಅವರು ತಮ್ಮ ದೇಹ ಬಾಧ್ಯವನ್ನು ತೀರ್ಸಿಕೊಂಡು, ಅದನ್ನು ನಮ್ಮ ವಿನಯ್ ರೆಡ್ಡಿ ಅವರು ಹಾಕಿಬಿಡೋರೆ. ನಿನ್ನೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಚಾನಕ್ಕಾಗಿ ದೇಹ ಬಾಧೆ ಕರೆ ಬಂದಾಗ ಅಲ್ಲಿ ಗಿಡದ ಹಿಂದೆ ಹೋಗಿ ಸಿಟಿ ಹೊಡೆದರು. ಏನು ಸುದ್ದಿಯೋ, ಏನು ಮಾಧ್ಯಮವೋ ನಿಮ್ಮದು? ಇನ್ನು ಮೇಲಾರ ಜನ ಅರ್ಥ ಮಾಡ್ಕೊಳ್ರಿ, ಜನರ ಮೂರ್ಖರಿಲ್ಲ ಜನ. ಇವತ್ತು ಪ್ರೈಮರಿ ಸ್ಕೂಲ್ ಮಕ್ಕಳು ಸಹಿತ ನಿಮ್ಮ ಬಗ್ಗೆ ಮಾತಾಡ್ತಾರೆ, ರಾಜಕಾರಣಿಗಳ ಬಗ್ಗೆ ಮತ್ತು ಮಾಧ್ಯಮದವ್ರ ಬಗ್ಗೆ. ಇನ್ನು ಮೇಲಾರ ಮಾಧ್ಯಮದವರು ಒಳ್ಳೆಯ ಸುದ್ದಿಯನ್ನು ಪ್ರಸಾರ ಮಾಡಿ ನಿಮ್ಮ ಟಿ ಆರ್ ಪಿ ಜಾಸ್ತಿ ಮಾಡ್ಕೋಬೇಕು, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕಂತೇಳಿ ಎಲ್ಲ ಮಾಧ್ಯಮ ಮಿತ್ರರಲ್ಲಿ, ನರೇಂದ್ರ ಮೋದಿ ಅಭಿಮಾನಿಗಳಿಂದ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ಈ ವಿಡಿಯೋನ ಸಮಾಪ್ತ ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್, ಜೈ ನರೇಂದ್ರ ಮೋದಿಜಿ.